ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ ಜೈ. ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ ಜೈ. ಬಸವಣ್ಣ ಮಹಾರಾಜ್ ಕಿ ಜೈ.
ಮತ್ತು ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ನಮ್ಮ ವಿಜೇಂದ್ರ ಅವರು, ನಮ್ಮ ನಾಯಕರಾದಂಥ ಸೋಮಶೇಖರ್ ರೆಡ್ಡಿ ಅವರು, ಸುರೇಶ್ ಬಾಬು ಅವರು, ಆನಂದ್ ಸಿಂಗ್ ಅವರು, ಲಕ್ಷ್ಮೀ ಅರುಣ ಅವರು ಮತ್ತು ನೇಮರಾಜ್ ನಾಯಕರು, ಕೃಷ್ಣ ನಾಯಕರು ಮತ್ತು ನಮ್ಮ ಉಸ್ತುವಾರಿಗಳಾದಂಥ ರವಿಕುಮಾರ್ ಅವರು, ಅನೇಕರ ಸಮ್ಮುಖದಲ್ಲಿ ಇವತ್ತು ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ನಾನು ಇವತ್ತು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ಬಳ್ಳಾರಿಯಲ್ಲಿ ಕುರುಕ್ಷೇತ್ರದಲ್ಲಿ ಯಾವ ರೀತಿಯಲ್ಲಿ ರಣಕಾಲಿಯನ್ನು ಯಾವ ರೀತಿಯಲ್ಲಿ ಮಾಡಿದ್ರು, ಅದೇ ರೀತಿಯಲ್ಲಿ ಕೂಡ ಇವತ್ತು ಒಂದು ರೀತಿ ರಣ ರಣಕಾಳಿಯನ್ನು ಮುಳುಗಿಸುವಂತ ಕೆಲಸ ಆಗುತ್ತೆ. ಹಂಗಾಗಿ ಮೋದಿಜಿಯವರ ಸಂಕಲ್ಪ ಹತ್ತತ್ರ ನಾಲ್ಕು ನೂರು ಸ್ಥಾನಗಳು ಗೆಲ್ಲಬೇಕು. ಈ ನಾಲ್ಕು ನೂರು ಸ್ಥಾನಗಳಲ್ಲಿ ಬಳ್ಳಾರಿ ಸೇರಿದಂತೆ ಕರ್ನಾಟಕದಲ್ಲಿ ಕೂಡ ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕಾಗಿದೆ. ಹಂಗಾಗಿ ಇವತ್ತು ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿ ನರೇಂದ್ರ ಮೋದಿಜಿಯವರ ಏನು ಈ ಮಹಾ ಸುನಾಮಿಯಲ್ಲಿ ಬಹುಶಃ ಕಾಂಗ್ರೆಸ್ ಪಾರ್ಟಿ ಬೇರ್ ಸಮೇತ ಕೂಡ ಕಿತ್ತಾಕುವಂತ ಕೆಲಸ ಮೋದಿಜಿಯವರು ಮಾಡ್ತಾ ಇದ್ದಾರೆ. ಇವತ್ತು ಈ ಸುನಾಮಿಯಲ್ಲಿ ಕಂಪ್ಲೀಟ್ ಆಗಿ ಕಾಂಗ್ರೆಸ್ ಪಕ್ಷ ಕೊಚ್ಕೊಂಡೋಗಂತ ಕೆಲಸ ಆಗುತ್ತೆ, ಕಂಪ್ಲೀಟ್ ಆಗಿ ಕೊಲಾಪ್ಸ್ ಆಗುವಂತ ಕೆಲಸ ಕೂಡ ಆಗುತ್ತೆ. ಎಲ್ಲ ಕೂಡ ಚುನಾವಣೆ ತನಕ ಕೂಡ ಕಾಯ್ಬೇಕಾಗಿದೆ. ಯಾಕಂದ್ರೆ ಇವತ್ತು ಬಹುಶಃ ನರೇಂದ್ರ ಮೋದಿಜಿಯವರು ಇಡೀ ದೇಶದಲ್ಲಿ ಇವತ್ತು ಇಂಥ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಬಹುಶಃ ಕಾಂಗ್ರೆಸ್ ಪಾರ್ಟಿ ಅನ್ನಂಥದ್ದು ಇವತ್ತು ಈ ನಾವು ನೋಡ್ತಿದ್ರ ಒಂದು ಒಂದು ಕಾಲದಲ್ಲಿ ಬಹಳಷ್ಟು ಬಲಿಷ್ಠವಾದಂತ ಪಾರ್ಟಿ. ಇವತ್ತು ಪರಿಸ್ಥಿತಿ ಏನಾಗಿದೆ, ಅಧರ್ಮ ಅಲ್ಲಿರೋ ಕಾರಣ ಇವತ್ತು ಆ party day by day day by day ಬಹಳಷ್ಟು ಮಂದಿ ಪಾರ್ಟಿ ಬಿಟ್ಟು ಹೋಗ್ತಾ ಇದಾರೆ. ಇವತ್ತು ರಾಹುಲ್ ಗಾಂಧಿ ಅವ್ರ ಜೊತೆಲಿ ಕೂಡ ಯಾರಿಲ್ಲ, ಪ್ರಧಾನಮಂತ್ರಿಗಳ ಅಭ್ಯರ್ಥಿಯಾಗಿ ಘೋಷಣೆ ಆಗಿಲ್ಲ. ಅಲ್ಲೇ ಕೂಡ ಅಯೋಮಯ ಪರಿಸ್ಥಿತಿಯಲ್ಲಿ ಅವ್ರು ನಂಬಿದಂತ ಬ- ಬಂದಂತವರೆಲ್ಲ ಕೂಡ ಹಾದಿಯಲ್ಲೇ ಬಿಟ್ಟು ಹೋಗ್ತಾ ಇದ್ದಾರೆ. ಇವತ್ತು ಹಾದಿಯಲ್ಲಿ ಯಾಕೆ ಬಿಟ್ಟು ಹೋಗ್ತಾರ ಅನ್ನೋಂಥ ಸ- ಸಂದರ್ಭವನ್ನು ನಾವು ಮೆಲುಕು ಹಾಕಿದ್ರೆ, ನಾವು ಅಧ್ಯಯನವನ್ನು ಮಾಡಿದ್ರೆ, ಬಹುಶಃ ಇವತ್ತು ಇಷ್ಟು ವರ್ಷಗಳ ಕಾಲ ಹತ್ತತ್ರ ಅರವತ್ತು ವರ್ಷ ಈ ದೇಶಕ್ಕೆ ಆ ಕಾಂಗ್ರೆಸ್ ಪಾರ್ಟಿ ಆಳಿದೆ ಅಂತ ಹೇಳ್ಕೊಂಡು ಎಪ್ಪತ್ತೈದು ವರ್ಷಗಳ ನಂತರ ಬ- ಅವಕಾಶ ಸಿಕ್ಕಿರೋ ನಮ್ಗೊಂದು ಹತ್ತು ಹದಿನೈದು ವರ್ಷ ಮಾತ್ರ ನಮ್ಮ ಪಾರ್ಟಿಗೆ ಅವಕಾಶ ಸಿಕ್ಕಿತ್ತು. ಅವಕಾಶ ಸಿಕ್ಕಂತ ಟೈಮಲ್ಲಿ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ನಾವು ನೆನಪು ಮಾಡ್ಕೋಬೇಕು. ಹಂಗೆ ಅದೇ ರೀತಿಯಲ್ಲಿ ಕೂಡ ಇವತ್ತಿನ ಪ್ರಧಾನಮಂತ್ರಿ ಮೋದಿಜಿಯವರು ಕೂಡ ನಾವು ನೆನಪು ಮಾಡ್ಕೋಬೇಕಾಗುತ್ತೆ. ಇವತ್ತು ಭಾರತ ಇವತ್ತು ಐದನೇ ಸ್ಥಾನದಲ್ಲಿದೆ. ಇವತ್ತು ಭಾರತ ಐದನೇ ಸ್ಥಾನದಲ್ಲಿ ಇದ್ದಂತ ಭಾರತ ಒಂದನೇ ಸ್ಥಾನಕ್ಕೆ ಹೋಗ್ಬೇಕಾದ್ರಿಗಿನ ಇವತ್ತು ಭಾರತ ಸಲುವಾಗಿ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿ ಈ ದೇಶದ ಜನರು ಕೂಡಿಕೊಂಡು ಈ ದೇಶವನ್ನು ಕಟ್ಟಂತ ಕೆಲಸ ಮಾಡ್ತಾರೆ. ಬಹುಶಃ ಕಾಂಗ್ರೆಸ್ ಅವರು ಕೌರವರಾಗಿರೋ ಕಾರಣ ಅವತ್ತಿನ ಸಂದರ್ಭದಲ್ಲಿ ಏನೋ ಹೇಳಿದ್ರು, ಜನರು ಕೇಳಿದ್ರು, ಪುನಃ ಅವ್ರಿಗೆ ಗೊತ್ತಾಗಿದೆ ಮೋಸ, ಅನ್ಯಾಯ, ದೇಶ ಕರಪ್ಷನ್, ಭ್ರಷ್ಟಾಚಾರ ಇವೆಲ್ಲ ಕೂಡ ಜನರು ಸಹಿಸಕ್ ಹೋಗಲ್ಲ. ಹಂಗಾಗಿ ಜಾತಿಗಳ ಮಧ್ಯೆ ವಿಷವನ್ನು ಬೀಜ ಬಿತ್ತುವಂತ ಕೆಲಸ ಇವೆಲ್ಲ ಕೂಡ ಜನರು ನೋಡಿರೋ ಕಾರಣ ಅವರು ಕೌರವರಾಗಿ ಸ್ವೀಕಾರ ತಿರಸ್ಕಾರ ಮಾಡ್ತಾರೆ. ಪಾಂಡವರಾಗಿರೋ ಕಾರಣ ನರೇಂದ್ರ ಮೋದಿ ಅವರಿಗೆ ಮತ್ತೆ ಯಡಿಯೂರಪ್ಪರಿಗೆ ಕೈ ಬಲಪಡಿಸುವಂತ ಕೆಲಸ ಮಾಡ್ತಾರೆ.